ನಂಗೆ ಐಸ್ ಕ್ರೀಮ್ ಬೇಕು, ನಂಗೆ ಐಸ್ ಕ್ರೀಮ್ ಬೇಕು, ನಂಗೆ ಗೊತ್ತಿಲ್ಲ. ಎಷ್ಟು ದಿನ ಆಯ್ತು ಐಸ್ ಕ್ರೀಮ್ ತಿನ್ನಲೇ ಇಲ್ಲ. ಇವತ್ತು ಐಸ್ ಕ್ರೀಮ್ ಮಾರಕ್ ಬಂದಿದ್ದೆ. ಒಂದ್ 100 ರೂಪಾಯಿ ಕೊಡಿ ಅಂತ ಹೇಳಿದ್ರೆ ನಂಗೆ ಬೈತಾರೆ ಅಮ್ಮ. ನಂಗೆ ಗೊತ್ತಿಲ್ಲ, ನಂಗೆ ಐಸ್ ಕ್ರೀಮ್ ಬೇಕು ಇವತ್ತು. ಏ ಏ, ಏ, ಪುಟ್ಟಿ, ನೋಡು, ನಿನ್ಗೆ ನಾನು ಒಳ್ಳೆ ರೀತಿಯಿಂದ ಹೇಳಿದ್ದೀನಿ, ಐಸ್ ಕ್ರೀಮ್ ತಿನ್ಬಾರ್ದು, ಐಸ್ ಕ್ರೀಮ್ ತಿಂದ್ರೆ ಗಂಟ್ಲಲ್ಲಿ ನೋವು ಬರುತ್ತೆ, ಶೀತ ಬರುತ್ತೆ, ಜ್ವರ ಬರುತ್ತೆ ಅಂತ ಹೇಳಿದ್ರೆ ನೀನ್ ಕೇಳ್ತಿಲ್ಲ. ನಾನು ಒಳ್ಳೆ ರೀತಿಯಿಂದ ಹೇಳಿದ್ರೆ. ಇವಾಗ ಶಂಬಾಲಿ ಅಡ್ರೆ ತಗೊಂಡ್ ಬಾರಿಸ್ತೀನಿ ನೋಡು, ಚಟ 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 ಚಟ. ಆಮೇಲೆ ನಿನ್ಗೆ ಗೊತ್ತಾಗತ್ತೆ. ಬಾಯಿಂದ ಹೇಳಿದ್ರೆ ಕೇಳಲ್ಲ ನೀನು. ಅಯ್ಯಯ್ಯಯ್ಯ, ಛೇ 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 ಛೇ. ಲೇ ರತ್ನ, ಏನು ನೀನು? ಮಕ್ಕಳಿಗೆ ಒಳ್ಳೆ ರೀತಿಯಿಂದ ಹೇಳಬೇಕು. ಪಾಪ ಮಕ್ಕಳು ಐಸ್ ಕ್ರೀಮ್ ತಿನ್ನಕ್ಕೆ ಆಸೆ ಆಗ್ತಿದೆ ಅವರಿಗೆ. ಅಲ್ಲಿ ನೋಡು, ಅಲ್ಲಿ ಐಸ್ ಕ್ರೀಮ್ ಮಾರಕ್ ಬಂದಿದೆ ಅಲ್ಲ, ಬೇರೆ ಮಕ್ಕಳು ಎಲ್ಲ ತಿನ್ನೋದು ನೋಡಿ ಇವರಿಗೆ ಕೂಡ ಆಸೆ ಆಗ್ತಿದೆ. ಇವರಿಗೆ ಕೂಡ ಮನ್ಸಿಲ್ವಾ? ಇವರಿಗೆ ಕೂಡ ಆಸೆ ಆಗತ್ತೆ. ಹಂಗೆ ಅಪರೂಪಕ್ಕೆ ತಿಂದ್ರೆ ಏನು ಆಗಲ್ಲ. ದಿನಾ ತಿಂದಿದ್ರೆ ಅಲ್ಲ ಗಂಟ್ಲಲ್ಲಿ ನೋವಾಗೋದು. ಅದು ಇವಾಗ ಮಳೆಗಾಲನೂ ಅಲ್ಲ, ಚಳಿಗಾಲನೂ ಅಲ್ಲ, ಇವಾಗ ಹಂಗೇನು ಆಗಲ್ಲ. 100 ರೂಪಾಯಿ ತಾನೇ? ತಗೋ ಪುಟ್ಟಿ, ತಗೋ, ನಾನು ಕೊಡ್ತೀನಿ 100 ರೂಪಾಯಿ. ನೀನು ಎಲ್ಲರಿಗೂ ಒಂದೊಂದು ಐಸ್ ಕ್ರೀಮ್ ತಗೊಂಡು ಬಾ, ಆಯ್ತಾ? 100 ರೂಪಾಯಿ! ಅಜ್ಜಿ, ನನ್ನ ಮುದ್ದಿನ ಅಜ್ಜಿ. ಹ್ಞೂ ಅಜ್ಜಿ, ಕೊಡಿ. ಅಲ್ಲ ಅಜ್ಜಿ, ಅಲ್ಲಿ ಐಸ್ ಕ್ರೀಮ್ ಅಲ್ಲ ಆಫರ್ ಇದೆ ಅಂತೆ. 50 ರೂಪಾಯಿಗೆ ಒಂದಿರೋದಲ್ಲ ಗಡುಬಡ ಐಸ್ ಕ್ರೀಮ್, ಇವತ್ತು 50 ರೂಪಾಯಿಗೆ ಎರಡು ಕೊಡ್ತಿದ್ದಾರೆ, ಆಫರ್. ಹ್ಞೂ ಅಜ್ಜಿ, 100 ರೂಪಾಯಿಗೆ ನಾಲ್ಕು ಬರುತ್ತೆ, ನಾಲ್ಕು. ನಿಮ್ಮೆಲ್ಲರಿಗೆ ಬೇಡವಾ? ನಾನು ಎರಡು, ರಾಜು ಎರಡು ತಿಂತೀವಿ. ಎರಡು ಎರಡು, 100 ರೂಪಾಯಿದು ಗಡ್ಬಡ್ ಐಸ್ ಕ್ರೀಮ್. ನಿಮ್ಗೆ ಐಸ್ ಕ್ರೀಮ್ ಬೇಡವಾ? ಓಹೋ, ಪುಟ್ಟಿ ನನ್ನ ಮಗಳೇ, ನಮ್ಗೆಲ್ಲರಿಗೆ ಬೇಡ ಅಂತ ಕೇಳ್ತೀಯಲೆ. ನಾನು ಇವಾಗ ನಿಮ್ಗೆ ಏನ್ ಹೇಳಿದ್ದು? ಎಲ್ಲರಿಗೂ ಐಸ್ ಕ್ರೀಮ್ ತಗೊಂಡ್ ಬಾ ಅಂತ. ನೀವು ಇಬ್ಬರು ಎರಡು ಎರಡು ತಿಂತೀರಾ? ಹಾ ಹಾ ಹಾ, ನಿಮ್ಮಮ್ಮ ಹೇಳೋದಕ್ಕೆ ನೀವು ಮಾಡೋದಕ್ಕೆ ಸರಿ ಇದೆ. ತಗೊಳ್ಳೆ, 100 ರೂಪಾಯಿ ತಗೊಂಡೆ, ನಾಲ್ಕು ಐಸ್ ಕ್ರೀಮ್ ತಗೊಂಡ್ ಬಾ. ಎಲ್ಲರಿಗೆ ಒಂದೊಂದು ಕೊಡು, ಎಲ್ಲರೂ ಒಂದೊಂದು ತಿಂದ್ರೆ ಸಾಕು. ಎರಡಂತೆ ಎರಡು. ನೋಡಿದ್ರ ಅತ್ಯಮ್ಮ, ನಿಮ್ಗೆ ಹೇಳಿದ್ರೆ ಗೊತ್ತಾಗಲ್ಲ. ಇವರು ಮಕ್ಕಳೆಲ್ಲ, ಇವರು ರಾಕ್ಷಸ ರಾಕ್ಷಸಗಳು ಇವರು. ಇವರಿಗೆ ಬೆರಳು ಕೊಟ್ಟಿದ್ರೆ ಇಡೀ ಕೈಯೇ ತಗೊಳ್ತಾರೆ, ಕೈ ಕೊಟ್ರೆ ಇಡೀ ಬಾಡಿ ಬೇಕಂತ ಹೇಳ್ತಾರೆ ಇವರು. ಹಂಗೆ ಇವರು. ಲೇ ಅಕ್ಕಯ್ಯ, ಅಕ್ಕಯ್ಯ, ಬೇಗ ಬಾರೆ ಅಕ್ಕಯ್ಯ, 100 ರೂಪಾಯಿ ಸಿಕ್ತಲ್ಲ, ಬಾ ಬೇಗ ಹೋಗೋಣ, ಇಲ್ಲಂದ್ರೆ ಐಸ್ ಕ್ರೀಮ್ ಮಾಮ ಹೋಗ್ತಾರೆ. ಬೇಗ ಬಾ. ಹ್ಞೂ ಹ್ಞೂ ರಾಜು, ನಡಿ ನಡಿ. Ice cream, ice cream, ice cream, cold cold ice cream, ice cream, ice cream, sweet sweet ice cream. ಬನ್ನಿ ಮಕ್ಕಳೇ, ಬನ್ನಿ ಬನ್ನಿ ಬನ್ನಿ, ಐಸ್ ಕ್ರೀಮ್ ತಿನ್ನಿ.
ಯಾವ್ದು ಐಸ್ ಕ್ರೀಮ್ ಬೇಕು? ಎಲ್ಲ ರೀತಿಯ ಐಸ್ ಕ್ರೀಮ್ ಇದೆ ಇಲ್ಲಿ. ಬನ್ನಿ ಬನ್ನಿ, ವಿಧ ವಿಧಗಳ ಐಸ್ ಕ್ರೀಮ್ ಇದೆ ಇಲ್ಲಿ. Ice cream, ice cream, cone ice cream, chocobar ice cream, ಗಡ್ಬಡ್ ice cream, cup ice cream, candy ice cream, ice cream, ice cream, chocobar ice cream, ice cream, ice cream. ಹೇ, ಐಸ್ ಕ್ರೀಮ್ ಮಾಮ, ಐಸ್ ಕ್ರೀಮ್ ಮಾಮ, ಐಸ್ ಕ್ರೀಮ್ ಮಾಮ, ನಿಲ್ಲಿ, ನಮಗೆ ಐಸ್ ಕ್ರೀಮ್ ಬೇಕು. ಬನ್ನಿ ಮಕ್ಕಳೇ, ಬನ್ನಿ. ಯಾವ್ದು ಐಸ್ ಕ್ರೀಮ್ ಬೇಕು? ಐಸ್ ಕ್ರೀಮ್ ಮಾಮ, ಐಸ್ ಕ್ರೀಮ್ ಯಾವುದೆಲ್ಲ ಇದೆ ನಿಮ್ಮ ಹತ್ರ? ಐಸ್ ಕ್ರೀಮ್, ನಮಗೆ ಸ್ಪೆಷಲ್ ಐಸ್ ಕ್ರೀಮ್ ಬೇಕು, ಯಾವುದಿದೆ ಹೇಳಿ? ಪುಟ್ಟ, ತುಂಬಾ ರೀತಿಯ ಐಸ್ ಕ್ರೀಮ್ ಇದೆ. ಪೆಪ್ಸಿ ಇದೆ, ಕ್ಯಾಂಡಿ ಇದೆ, ಚೊಕೋಬಾರ್ ಇದೆ, ಗಡ್ಬಡ್ ಇದೆ, ಕೋನ್ ಐಸ್ ಕ್ರೀಮ್ ಇದೆ, ಆಮೇಲೆ ಕಪ್ ಐಸ್ ಕ್ರೀಮ್ ಇದೆ, ಎಲ್ಲ ರೀತಿಯ ಐಸ್ ಕ್ರೀಮ್ ಇದೆ. ನಿಮಗೆ ಯಾವುದು ಬೇಕು? ನಮಗೆ ಅದು ನೀವು ಯಾವುದು ಆಫರ್ ಇದೆ ಅಂತ ಹೇಳಿದ್ರಲ್ಲ, ಆವಾಗ ನೀವು 50 ರೂಪಾಯಿಗೆ ಎರಡು ಐಸ್ ಕ್ರೀಮ್, 50 ರೂಪಾಯಿಗೆ ಎರಡು ಐಸ್ ಕ್ರೀಮ್ ಅಂತ ಕೂಗ್ತಾ ಇದ್ರಿ ಅಲ್ಲ, ಯಾವುದು ಅದು? ಅದು ಇವತ್ತು ಗಡ್ಬಡ್ಗೆ ಮತ್ತೆ ಕೋನ್ ಐಸ್ ಕ್ರೀಮ್ಗೆ ಆಫರ್ ಇದೆ. ಒಂದು ತಕೊಂಡ್ರೆ ಒಂದು ಫ್ರೀ. 50 ರೂಪಾಯಿಗೆ ಒಂದಿರೋದಲ್ಲ, 50 ರೂಪಾಯಿಗೆ ಎರಡು ಕೊಡ್ತಾ ಇದ್ದೀನಿ. ಗಡ್ಬಡ್ ಐಸ್ ಕ್ರೀಮ್ ಮತ್ತೆ cone ice cream. I, cone ice cream, cone ice cream ಕೂಡ 50 ರೂಪಾಯಿಗೆ ಎರಡನ್ನ? ಅಕ್ಕಯ್ಯ, ಅಕ್ಕಯ್ಯ, ಕೋನ್ ಐಸ್ ಕ್ರೀಮ್ ತಗೊಳ್ಳ ಅಕ್ಕಯ್ಯ, ನನಗೆ ಕೋನ್ ಐಸ್ ಕ್ರೀಮ್ ಬೇಕು. ಅಂಕಲ್, ತಕೊಳ್ಳಿ 100 ರೂಪಾಯಿ, 100 ರೂಪಾಯಿದು ಕೋನ್ ಐಸ್ ಕ್ರೀಮ್ ಕೊಡಿ, chocolate flavour. Cone ice cream ಬೇಕಾ? ಚಾಕ್ಲೇಟ್ ಫ್ಲೇವರ್. ಒಂದು ನಿಮಿಷ ಪುಟ್ಟಿ, ಇವಾಗ ಕೊಡ್ತೀನಿ. ಅಂಕಲ್, ಅಂಕಲ್, ಐಸ್ ಕ್ರೀಮ್ ಚೆನ್ನಾಗಿದೆ ತಾನೇ? ಆಫರ್ ಅಂತ ನೀವು ಏನು ಹಾಳಾಗಿದೆ ಐಸ್ ಕ್ರೀಮ್ ಕೊಡ್ತಿಲ್ಲ ತಾನೇ? ಆಮೇಲೆ ನಮ್ಮ ಅಮ್ಮ ನಮ್ಗೆ ಬೈಬಾರ್ದು, ಇದು ಏನ್ ಐಸ್ ಕ್ರೀಮ್ ತಗೊಂಡ್ ಬಂದ್ಯಾ ಅಂತ. ಒಳ್ಳೆ ಗಟ್ಟಿ ಇರೋದು, ಒಳ್ಳೆ ಐಸ್ ಕ್ರೀಮ್ ಕೊಡಿ. <laughs> ಏನ್ ಪುಟ್ಟ ನೀನು, ನಾವು ಹಂಗೆಲ್ಲ ಹಾಳಾಗಿರೋ ಐಸ್ ಕ್ರೀಮ್ ಎಲ್ಲ ಕೊಡಲ್ಲ. ಕಸ್ಟಮರ್ ಒಂದ್ಸತಿ ಬಂದ್ಮೇಲೆ ಇನ್ನೊಂದ್ಸತಿ ಕೂಡ ಓಡಿ ಓಡಿ ಬರಬೇಕು. ನಾವು ಆ ಥರ ಒಳ್ಳೆ ಐಸ್ ಕ್ರೀಮ್ ಕೊಡೋದು, ಗೊತ್ತಾಯ್ತಾ? ತಕೊಂಡು ಹೋಗಿ ನಿಮ್ಮ ಅಮ್ಮನಿಗೆ ಕೊಡು, ಅಮ್ಮ ಚೆನ್ನಾಗಿದೆ ಅಂತ ಹೇಳ್ತಾರೆ ನೋಡು. ನಾಲ್ಕು ಐಸ್ ಕ್ರೀಮ್ದು ಸರಿ ಆಯ್ತು, 100 ರೂಪಾಯಿ ಆಯ್ತಾ? ಚೆನ್ನಾಗಿದೆ ಐಸ್ ಕ್ರೀಮ್. ಅದು ಆಫರ್ ನಾವು ಕೊಡೋದಲ್ಲ, ಕಂಪ್ನಿಯಿಂದ ಕೊಡೋದು. ನಾವು ಬರೀ ತಗೊಂಡು ಬಂದು ಮಾರೋದಷ್ಟೇ, ಗೊತ್ತಾಯ್ತಾ? ಓಹೋ, ಹಂಗ ಅಂಕಲ್, ಸರಿ uncle, thank you so much. ಅಕ್ಕಯ್ಯ, ಅಕ್ಕಯ್ಯ, ಐಸ್ ಕ್ರೀಮ್ ಚೆನ್ನಾಗಿದೆ ನೋಡಕ್ಕೆ. ಚಾಕ್ಲೇಟ್ ಮತ್ತೆ ವೆನಿಲಾ ಫ್ಲೇವರ್ ಮಿಕ್ಸ್ ಇದೆ ಇದು ಐಸ್ ಕ್ರೀಮ್. ನಾನು ತಿಂದು ಟೇಸ್ಟ್ ಮಾಡಿ ನೋಡ್ತೀನಿ.
ಏನೇ ಅಕ್ಕಯ್ಯ, ಇದು ಆಫರ, 50 ರೂಪಾಯಿಗೆ ಎರಡಂತೆ, 100 ರೂಪಾಯಿಗೆ ನಾಲ್ಕು. ಒಳ್ಳೆ ಇದೆ ಕಣೆ ಆಫರ್ ಅಕ್ಕಯ್ಯ. ಎರಡು ಎರಡು ತಿನ್ನಕ್ಕೆ ಸಿಕ್ಕಿದ್ರೆ ಅಲ್ಲ ಮಜಾ ಬರ್ತಿತ್ತು. ಛೇ, ನೀನು ತಪ್ಪು ಮಾಡಿದೆ ಕಣೆ ಅಕ್ಕಯ್ಯ. ಅಮ್ಮನ ಹತ್ರ ಹೇಳ್ಬಾರ್ದಿತ್ತು ನೀನ್ ಆಫರ್ ಇದೆ ಅಂತ, 100 ರೂಪಾಯಿಗೆ ನಾಲ್ಕು ಐಸ್ ಕ್ರೀಮ್ ಅಂತ. ನಾವೇ ಎರಡು ಎರಡು ತಿನ್ಬೋದಿತ್ತು. ಏ ಹೇ ಹೇ. ಶ್ಯೆ, ಹೌದ್ ಕಣೋ ರಾಜು, ಆ ಟೈಮಲ್ಲಿ ನನಗೆ ಆ ಯೋಚನೆ ಬರಲೇ ಇಲ್ಲ. ಅಲ್ಲ, ಇನ್ನೂ ಐಡಿಯಾ ಇದೆ. ಏನ್ ಮಾಡೋಣ ಗೊತ್ತಾ? ಇದು ಐಸ್ ಕ್ರೀಮ್ ಇದೆ ಅಲ್ಲ, ಎರಡು ಎರಡು ನಾವೇ ತಿನ್ನೋಣ. ಹೋಗಿ ಅಜ್ಜಿ ಹತ್ರ ಹೇಳೋಣ, ಅಜ್ಜಿ, ಕೋನ್ ಐಸ್ ಕ್ರೀಮ್ಗೂ ಆಫರ್ ಇಲ್ಲ, ಗಡ್ಬಡ್ ಐಸ್ ಕ್ರೀಮ್ಗೂ ಆಫರ್ ಇರೋದು ಅಂತ ಹೇಳೋಣ. ಆಯ್ತಾ? 100 ರೂಪಾಯಿಗೆ ಎರಡೇ ಐಸ್ ಕ್ರೀಮ್ ಬಂದಿದ್ದು, ನಾವಿಬ್ರು ಒಂದೊಂದು ತಿಂದ್ವಿ ಅಂತ ಹೇಳೋಣ. ಆಮೇಲೆ ಮತ್ತೆ 50 ರೂಪಾಯಿ ಕೊಡ್ತಾರೆ. ಮತ್ತೆ 50 ರೂಪಾಯಿಗೆ ಎರಡು ಐಸ್ ಕ್ರೀಮ್ ಬರುತ್ತಾ? ಅದು ಅಜ್ಜಿಗೆ ಮತ್ತೆ ಅಮ್ಮನಿಗೆ ತಗೊಂಡೋಗಿ ಕೊಡೋಣ. ಇದು ನಾವು ತಿನ್ನೋಣ ಎರಡೆರಡು ಐಸ್ ಕ್ರೀಮ್, ಆಯ್ತಾ? ಹೇಳ್ಬೇಡ ಮತ್ತೆ ನೀನು ಅಮ್ಮನ ಹತ್ರ ಮತ್ತೆ ಅಜ್ಜಿ ಹತ್ರ ನಾವು ಎರಡೆರಡು ತಿಂದ್ವಿ ಅಂತ. ಹಾ, ನಾನ್ ಯಾಕೆ ಹೇಳಲಿ? ನಾನ್ ಹೇಳಲ್ಲಪ್ಪ. ನನ್ಗೆ ತಿನ್ನಕ್ ಸಿಕ್ಕಿದ್ರೆ ಸಾಕು. ಎರಡಲ್ಲ, ಮೂರು ಸಿಕ್ಕಿದ್ರು ಕೂಡ ತಿಂತೀನಿ ನಾನು. ಬೇಕಿದ್ರೆ ನೀನು ನಿನ್ನ ಹತ್ರ ಒಂದು ಎಕ್ಸ್ಟ್ರಾ ಇದೆ ಅಲ್ಲ, ಅದು ಕೊಡು, ಅದು ಕೂಡ ತಿಂತೀನಿ ನಾನು. <laughs> ಓಹೋ, ನೀನ್ ತಿಂತೀಯಪ್ಪ, ಬಿಟ್ರೆ ಎಲ್ಲ ತಿಂತೀಯ ನೀನ್, ಬಿಡು. ಮೂರಂತೆ ಮೂರು ಹೇಳ್ತಿದ್ದೆ ಮತ್ತೆ ನಿನ್ಗೆ. ಬೇಗ ಬೇಗ ತಿನ್ನು, ಮತ್ತೆ ಬಿಸಿಲಿಗೆ ಎಲ್ಲ ಕರ್ಗೋಗತ್ತೆ. ಎರಡೆರಡು ತಿನ್ನು, ಬೇಗ ಮನೆಗೆ ಹೋಗೋಣ. <laughs> ಫ್ರೆಂಡ್ಸ್, ಹೇಗಿದೆ ನಮ್ಮ ಪ್ಲಾನಿಂಗ್? ನಾವಿಬ್ರು ಎರಡೆರಡು ಐಸ್ ಕ್ರೀಮ್ ತಿಂತಾ ಇದ್ದೀವಿ. ಫ್ರೆಂಡ್ಸ್, ನಿಮ್ಮನೆ ಹತ್ರ ಕೂಡ ಈ ಬಿಸಿಲಲ್ಲಿ ಐಸ್ ಕ್ರೀಮ್ ಮಾರಕ್ ಬರುತ್ತಾ? ಐಸ್ ಕ್ರೀಮ್ ಮಾರಕ್ ಬಂದ್ರೆ ನಮ್ಗೆ ಕಮೆಂಟ್ ಮಾಡಿ ಹೇಳಿ, ಆಯ್ತಾ? ಅಲ್ಲ ಫ್ರೆಂಡ್ಸ್, ನಿಮ್ಮ ಊರು ಯಾವುದು? ನಮ್ಮ ಊರು ಹೊಸನಗರ. ನಿಮ್ದು ಊರು ಯಾವುದು ಫ್ರೆಂಡ್ಸ್? ನಮ್ದು ಶಿವಮೊಗ್ಗ ಡಿಸ್ಟಿಕ್. ನಿಮ್ದು ಎಲ್ಲಿ ಬರುತ್ತೆ? ನಮ್ಗೆ ಕಮೆಂಟ್ ಮಾಡಿ ಹೇಳಿ, ಆಯ್ತಾ? ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಇನ್ನೂ ಕೂಡ ನಮ್ಮ ಮಲ್ನಾಡ್ ಮಕ್ಕಳು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ನಾವ್ ಇನ್ಮೇಲೆ ದಿನಾ ವಿಡಿಯೋ ಹಾಕ್ತೀವಿ. ಓಕೆ ಫ್ರೆಂಡ್ಸ್, ನಾವು ಸಿಗೋಣ ಬೇರೆ ವಿಡಿಯೋದಲ್ಲಿ. Tata, bye bye, see you, take care.